ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಫಾರ್ಟಿ ಫೈವ್ ವರ್ಸಸ್ ಮಾರ್ಕ್, ಏನಿದು ಕ್ಲಾಶ್ ಹೇಳ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ಮಾಹಿತಿಗಳನ್ನ ನೀವು ತಪ್ಪದೆ ಕೇಳ್ಬೋದು. ಈಗ ಈ ಚಿತ್ರದ ಕ್ಲಾಶ್ ಬಗ್ಗೆ ಮಾತಾಡ್ತೇನೆ. ಆ ಫಾರ್ಟಿ ಫೈವ್ ಅನ್ನೋದು ಒಂದು ಮೂವಿ, ಮಾರ್ಕ್ ಅನ್ನೋದು ಒಂದು ಮೂವಿ. ಇವೆರಡು ಮೂವಿಗಳ ಬಗ್ಗೆ ಈಗ ಮಾತಾಡೋಣ. ಏನಿದು ಕ್ಲಾಶ್ ಅಂತಲೂ ಕೂಡ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಫಾರ್ಟಿ ಫೈವ್ ಮೂವಿ ನೀವು ಟ್ರೈಲರ್ನ ನೋಡಿರ್ತೀರಾ. ಇದರಲ್ಲಿ ಬಹು ತಾರಾಂಗಣ ಇದೆ, ಬಹು ದೊಡ್ಡ ನಟರಿದ್ದಾರೆ, ತುಂಬಾ ದೊಡ್ಡ ಬಂಡವಾಳವನ್ನು ಕೂಡ ಹಾಕಿದ್ದಾರೆ. ಆ, ನೀವು ನಟರು ಯಾರ್ಯಾರು ಅಂತ ಕೇಳೋದಾದ್ರೆ ಹ್ಯಾಟ್ರಿಕ್ ಹೀರೋ ಕರ್ನಾಡ ಚಕ್ರವರ್ತಿ ನಮ್ಮ ನಿಮ್ಮೆಲ್ಲರ ಶಿವಣ್ಣ ಇದರಲ್ಲಿ ನಟಿಸ್ತಾ ಇದ್ದಾರೆ. ಹಾಗೂ real star Upendra, Raj B Shetty ಅವರು ಇರುವಂತ ಒಂದು ಚಿತ್ರ ಈ ಫಾರ್ಟಿ ಫೈವ್. ಇದರ ಟ್ರೈಲರ್ ಅಂತಲೂ ದೊಡ್ಡ ಲೆವೆಲಲ್ಲಿ ಸದ್ದು ಮಾಡಿತ್ತು. ಆ ಅದನ್ನು ಕೂಡ ನೀವು ನೋಡಿರ್ತೀರಾ. ನೋಡಿಲ್ಲ ಅಂದ್ರೆ ಮತ್ತೊಮ್ಮೆ ಆ ಚಿತ್ರದ ಟ್ರೈಲರ್ನ ನೋಡಿ. ಆ ಆ ಚಿತ್ರ ಆಗಸ್ಟ್ ಫಿಫ್ಟೀನ್ತ್ಗೆ ಬರಬೇಕಾಗಿತ್ತು. ಅದನ್ನ ಎಲ್ಲ ಅನೌನ್ಸ್ ಕೂಡ ಮಾಡಿದ್ರು, ಆಗಸ್ಟ್ ಫಿಫ್ಟೀನ್ತ್ಗೆ ಫಾರ್ಟಿ ಫೈವ್ ಮೂವಿ ರಿಲೀಸ್ ಆಗುತ್ತೆ ಅಂತ. ಅರ್ಜುನ್ ಜನ್ಯ ಕೂಡ ಎಲ್ಲ ಕಡೆ ಹೇಳಿದ್ರು, ಪ್ರೆಸ್ ಮೀಟ್ ಅಲ್ಲಿ ತುಂಬಾ ಕಡೆ ಹೇಳಿದ್ರು. ಅದು ಈಗ ಎಷ್ಟೋ ಪೋಸ್ಟರ್ ಕೂಡ ರಿಲೀಸ್ ಆಗಿತ್ತು, ಆಗಸ್ಟ್ ಫಿಫ್ಟೀನ್ತ್ಗೆ ಫಾರ್ಟಿ ಫೈವ್ ಮೂವಿ ಬರ್ತಾ ಇದೆ ಅಂತ. ಅದು ಏನಾಯ್ತು ಅಂತ ಗೊತ್ತಿಲ್ಲ, ಕಾರಣಾಂತರಗಳಿಂದ ಈಗ ಚಿತ್ರ ಮುಂದೂಡಿದ್ದಾರೆ. ಅದು ಕಾರಣ ಏನು ಅಂತ ಮೇಯ್ನ್ ಆಗಿ ತಿಳ್ಕೊಳ್ಳೋದಾದ್ರೆ ಸಿ ಜಿ ವರ್ಕ್ ಕಂಪ್ಲೀಟ್ ಆಗಿಲ್ಲ, ಪ್ರೊಡಕ್ಷನ್ ವರ್ಕ್ ಇತ್ತು, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇತ್ತು, ಆ ಅದರದ್ದೆಲ್ಲ ಗ್ರಾಫಿಕ್ಸ್ ಎಡಿಟಿಂಗು ಎಲ್ಲ ಡಿಲೇ ಆಯಿತು, ಕಮಿಟ್ಮೆಂಟ್ ಕರೆಕ್ಟಾಗಿ ಫುಲ್ಫಿಲ್ ಆಗಲಿಲ್ಲ. ಆದ್ರಿಂದ ಆ ಚಿತ್ರ ಪೋಸ್ಟ್ಪೋನ್ ಮಾಡಿದೀವಿ. ಯಾವ ಡೇಟ್ಗೆ ಅಂತ ಹೇಳಿದ್ರೆ ಅದು ಕೂಡ ನೀವು ಶಾಕ್ ಆಗ್ತೀರಾ, ಅದನ್ನ ಹೇಳ್ತೇನೆ. ಸೊ ಇದು ರಮೇಶ್ ರೆಡ್ಡಿ ಅವರು ಇದಕ್ಕೆ ಬಂಡವಾಳವನ್ನು ಹಾಕಿದ್ದಾರೆ. ಇದು ಸೂರಜ್ ಪ್ರೊಡಕ್ಷನ್ಸ್ ಅಲ್ಲಿ ನಿರ್ಮಾಣವನ್ನ ಮಾಡಿದ್ದಾರೆ. ಈ ಚಿತ್ರ ಬಹು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಂಥ ಚಿತ್ರ. ಈಗ ನೀವು ನೋಡ್ಬೋದು, ವರ್ಷಕ್ಕೆ ಒಂದು ಚಿತ್ರ ತೆಗೀತಾ ಇಲ್ಲ, ಎರಡು ವರ್ಷನೇ ಆಗ್ತಾ ಇದೆ. ಆಗಿರುವಂತ ಟೈಮಲ್ಲಿ ಇಂಥ ದೊಡ್ಡ ಚಿತ್ರಗಳು ಕ್ಲಾಶು ಹೇಗ್ ಆಗ್ತಾ ಇದೆ ಅಂದ್ರೆ ನೀವು ಕೇಳಿದ್ರೇನೆ ಆಶ್ಚರ್ಯ ಪಡ್ತೀರಾ, ಆ ರೀತಿ ಆಗಿದೆ ಸ್ನೇಹಿತರೆ. ಈಗ ಫಾರ್ಟಿ ಫೈವ್ ಮೂವಿ ಪೋಸ್ಟ್ಪೋನ್ ಆಗಿದೆ, ಆ ಡೇಟನ್ನ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನಾಗಿದೆ ಅಂದ್ರೆ ಈ ಚಿತ್ರ ಆಗಸ್ಟ್ ಫಿಫ್ಟೀನ್ತಿಗೆ ಬರ್ಬೇಕಾಗಿತ್ತು, ಬರ್ಲಿಲ್ಲ. ಸೊ ಬರ್ಲಿಲ್ಲ ಅಂದಾದ ನಂತರ ಈಗ ಇನ್ನೊಂದು ಡೇಟಲ್ಲಿ ಬರುತ್ತೆ. ಆದ್ರೆ ಆ ಡೇಟ್ಗೆ ಕ್ಲಾಶ್ ಏನಾಗಿದೆ ಅಂದ್ರೆ ಮಾರ್ಕ್ ಚಿತ್ರ ಬರ್ತಾ ಇದೆ. kiccha Sudeep ಅವರ ಒಂದು ಫಾರ್ಟಿ ಸೆವೆಂತ್ ಮೂವಿ, ನಮ್ಮ ಅಭಿನಯ ಚಕ್ರವರ್ತಿ. ಸೊ ಅವರ ಚಿತ್ರ ಈಗ ಬರ್ಲಿಕ್ಕೆ ಅದು ಕೂಡ ಸಿದ್ಧವಾಗಿದೆ. ಅವರು ಕೂಡ ಅನೌನ್ಸ್ ಮಾಡಿದ್ದಾರೆ ಕ್ರಿಸ್ಮಸ್ಗೆ, ಮಾರ್ಕ್ ಮಾಡ್ಕೊಳ್ಳಿ, Christmas twenty fifth December two thousand twenty ಫೈವ್ಗೆ mark ಬರೋದು ಖಂಡಿತ ಅಂತ ಅವರು ಪ್ರೆಸ್ ಮೀಟಲ್ಲಿ ಹೇಳ್ಬಿಟ್ಟಿದ್ದಾರೆ. kiccha Sudeep ಸರ್ ಅವರು ಹೇಳ್ಬಿಟ್ಟಿದ್ದಾರೆ. ಈಗ ಇವರು ಕೂಡ ಮತ್ತೆ ಅನೌನ್ಸ್ ಮಾಡಿದ್ದಾರೆ. ಸೊ ಈಗ ಏನಾಗ್ತಾ ಇದೆ ಅಂದ್ರೆ ಎರಡು ಚಿತ್ರಗಳು ದೊಡ್ಡ ಚಿತ್ರಗಳು ಅಂತ ಹೇಳ್ಬೋದು, ಅವು ಒಂದೇ ದಿನ ತೆರೆಗೆ ಬರ್ತಾ ಇದೆ. ಆಗಸ್ಟ್ ಫಿಫ್ಟೀನ್ತ್ ಅದು ಬಂದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಕಾರಣಾಂತರಗಳಿಂದ ಅವ್ರಿಗೆ ಬರ್ಲಿಕ್ಕಾಗಿಲ್ಲ. ಅವರು ದೊಡ್ಡ ಹಾಲಿಡೇಸ್ನ ಮತ್ತೆ ನೋಡ್ತಾ ಇದ್ರು, ಯಾವಾಗ ಬರ್ತವೆ, ಅಂತ. ಸೊ ಹಾಲಿಡೇಸ್ ಈಗ ಟ್ವೆಂಟಿ ಫಿಫ್ತ್ ಡಿಸೆಂಬರ್ ಅಂತ ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ಅರ್ಜುನ್ ಜನ್ಯ ಅವರು ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ನನ್ನ ಗುರುಗಳು ಕಿಚ್ಚ ಸುದೀಪ್ ಸರ್ ಅವರು, ಅವರಿಂದಲೇ ನಾನು ಈ ಮಟ್ಟಿಗೆ ಬಂದಿದ್ದೀನಿ, ಈ ಸ್ಥಾನಕ್ಕೆ ಬಂದಿದ್ದೀನಿ. ಅವ್ರ ಚಿತ್ರದ ವಿರುದ್ಧ ನಾನು ಚಿತ್ರವನ್ನ ರಿಲೀಸ್ ಮಾಡಬೇಕು ಅನ್ನೋದು ಯಾವುದೇ ಉದ್ದೇಶ ಇರಲಿಲ್ಲ. ಆದರೆ ಕಾರಣಾಂತರಗಳಿಂದ ನಾನು ಆ ಡೇಟ್ಗೆ ರಿಲೀಸ್ ಮಾಡಬೇಕಾಗಿದೆ. ಸೊ ಅದಕ್ಕೋಸ್ಕರ ಈಗ ಡೇಟನ್ನ ಮತ್ತೆ ಮತ್ತೆ ಚೇಂಜ್ ಮಾಡ್ಲಿಕ್ಕಾಗಲ್ಲ ಅಂತೇಳಿ Christmas day December twenty fifth ಅವರು ಕೂಡ ಫಾರ್ಟಿ ಫೈವ್ ಮೂವಿನ ರಿಲೀಸ್ ಮಾಡ್ತಾ ಇದ್ದಾರೆ. ಅನೌನ್ಸ್ ಕೂಡ ಆಗಿದೆ. ಈಗ ಏನಾಯ್ತು ಹೇಳಿ, ಆಗಸ್ಟ್ ಬರಬೇಕಾದ ಚಿತ್ರ ಡಿಸೆಂಬರಲ್ಲಿ ಟ್ವೆಂಟಿ ಫಿಫ್ತ್ಗೆ ಬರ್ತಾ ಇದೆ ಫಾರ್ಟಿ ಫೈವ್. ಮಾರ್ಕ್ ಮೂವಿದು ಕೂಡ ಆಲ್ರೆಡಿ ಡೇಟ್ನ ಹೇಳ್ಬಿಟ್ಟಿದ್ದಾರೆ, ಟ್ವೆಂಟಿ ಫಿಫ್ತ್ಗೆ ನಾವು ಕೂಡ ಬರ್ತೇವೆ ಅಂತ. ಈಗ ಎರಡು ದೊಡ್ಡ ಚಿತ್ರಗಳು, ಜನಕ್ಕೆ ಸಮಸ್ಯೆ ಇಲ್ಲೇ ಆಗೋದು ಏನಂದ್ರೆ ಯಾವ ಚಿತ್ರವನ್ನು ನೋಡಬೇಕು, ಯಾವ ಚಿತ್ರವನ್ನು ಬಿಡಬೇಕು. ಜನರಿಗೆ ಇಂಥ ಚಿತ್ರಗಳು ಬರೋದಕ್ಕೆ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಎಷ್ಟೊಂದಾಗಿದೆ ನಟರುಗಳು, ಈಗ ಒಂದು ಎರಡು ಚಿತ್ರಗಳು ವರ್ಷಕ್ಕೆ ಎರಡು ವರ್ಷಕ್ಕೊಮ್ಮೆ ಬರ್ತಾ ಇದೆ. ಹಾಗಾಗಿ ಈಗ ಒಳ್ಳೊಳ್ಳೆ ಚಿತ್ರಗಳನ್ನ ನೋಡ್ಲಿಕ್ಕೆ ಜನರು ಕೂಡ ಕಾತುರದಿಂದ ಕಾಯ್ತಾ ಇರುವಂತ ಸಮಯದಲ್ಲಿ ಎರಡು ದೊಡ್ಡ ಚಿತ್ರಗಳು ಒಂದೇ ಡೇಟಲ್ಲಿ ಬರೋದ್ರಿಂದ ಏನ್ ಸಮಸ್ಯೆ ಆಗುತ್ತೆ ಅಂತ ಕೇಳೋದಾದ್ರೆ ಥಿಯೇಟರ್ ಸಮಸ್ಯೆ ಆಗುತ್ತೆ. ಯಾಕೆಂದ್ರೆ ದೊಡ್ಡ ದೊಡ್ಡ ನಗರಗಳಲ್ಲಿ ಒಂದಲ್ಲ ಒಂದು ಥಿಯೇಟರ್ ಅಲ್ಲಿ ಹೋಗಿ ನೋಡ್ತಾರೆ. ಯಾಕೆಂದ್ರೆ ಏರಿಯಾಕ್ಕೆ ಒಂದೊಂದು ಥಿಯೇಟರ್ ಇರ್ತವೆ. ಈ ಥಿಯೇಟರ್ ಫಾರ್ಟಿ ಫೈವ್ ಇರುತ್ತೆ, ಇನ್ನೊಂದು ಥಿಯೇಟರ್ ಅಲ್ಲಿ ಮಾರ್ಕ್ ಇರುತ್ತೆ. ಇಲ್ಲಿ ಸಮಸ್ಯೆ ಏನಂದ್ರೆ ಹಳ್ಳಿ ಪ್ರದೇಶಗಳಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಒಂದು ತಾಲೂಕಿಗೆ ಒಂದು ಥಿಯೇಟರ್ ಇರುತ್ತೆ. ಆ ಥಿಯೇಟ್ರು ಈಗ ಆಲ್ರೆಡಿ ಖಾಲಿ ಇದೆ. ಏನಾಗಿದೆ ಅಂದ್ರೆ ಚಿತ್ರಗಳು ಬರ್ತಾ ಇಲ್ಲ, ಆ ಒಳ್ಳೊಳ್ಳೆ ದೊಡ್ಡ ಚಿತ್ರಗಳು ಬಂದ್ರೇನೆ ಕಲೆಕ್ಷನ್ ಆಗೋದು ಅಂತ ಈಗ ಆಲ್ರೆಡಿ ವೆಯ್ಟಿಂಗ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಸಮಸ್ಯೆ ಏನಂದ್ರೆ ಇಂಥ ಎರಡು ಚಿತ್ರಗಳು ಒಂದೇ ಸರಿ ಬಂದ್ರೆ ಯಾವ ಚಿತ್ರವನ್ನು ಹಾಕ್ಬೇಕು, ಯಾವ ಚಿತ್ರವನ್ನು ಅವ್ರು ಬಿಡಬೇಕು. ಈಗ ಜನಗಳು ನೋಡಿ ಒಂದೇ ದಿನ ಹೋಗಿ ಎರಡು ಚಿತ್ರ ನೋಡಲ್ಲ, ಅವ್ರಿಗೂ ಒಂದು ಗ್ಯಾಪ್ ಬೇಕು, ಒಂದು ಟೂ ವೀಕ್ಸ್ ಒನ್ ಮಂತ್ ಈ ತರ ಗ್ಯಾಪ್ ಬೇಕಾಗುತ್ತೆ. ಒಂದು ಫ್ಯಾಮಿಲಿಗೆ ಏನಂದ್ರೆ ಒಂದು ಮಂತ್ಲಿ ಒಂದು ಪಿಕ್ಚರ್ಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಈಗ ಎರಡು ಚಿತ್ರ ಒಂದೇ ಸರಿ ಬರೋದ್ರಿಂದ ಒಂದೊಂದು ಚೂಸ್ ಮಾಡ್ಬೇಕಾಗತ್ತೆ. ಅವ್ರಿಗೂ ಕೂಡ ತುಂಬಾ ಕಷ್ಟ ಆಗುತ್ತೆ, ಥಿಯೇಟರ್ ಅವ್ರಿಗೂ ತುಂಬಾ ಕಷ್ಟ ಆಗುತ್ತೆ ಈ ಎರಡು ಚಿತ್ರಗಳು ಬರೋದ್ರಿಂದ ಯಾವ ಚಿತ್ರ ಹಾಕೋದು ಯಾವ ಚಿತ್ರ ಬಿಡೋದು ಅಂತ. ಈಗ ಓಕೆ, ಆಲ್ಟರ್ನೇಟ್ ಆಗಿ ಒನ್ ವೀಕ್ ಇಲ್ಲ ಟೂ ವೀಕ್ಸ್ ಒಂದು ಚಿತ್ರ ಹಾಕಿ ಮತ್ತೆ ತೆಗೆದ್ಬಿಟ್ಟು ಇನ್ನೊಂದು ಚಿತ್ರ ಹಾಕ್ತೀವಿ ಅಂದ್ರೆ ಈಗ ಏನಾಗುತ್ತೆ, ಟೂ ವೀಕ್ಸ್ ಆಗೋ ಅಷ್ಟೊತ್ತಿಗೆಲ್ಲ ಜನಕ್ಕೆ ಅದ್ರದ್ದೊಂದು ಹೈಪ್ ಏನಿರುತ್ತೆ ಆ ಒಂದು ಫೋಕಸ್ನ ಕಳ್ಕೊಳ್ತಾರೆ. ಅದಾದ ನಂತರ ಒಂದು ಮಂತೆ ಆಗ್ತಾ ಬರುತ್ತೆ, ನೆಕ್ಸ್ಟ್ ಮಂತ್ ಅಲ್ಲಿ ನೋಡೋಣ ಅಂತಾರ ಇಲ್ಲ, ಇನ್ನ ಟೂ ಮಂತ್ಸ್ ಒಂದ್ ಮಂತೆ ಆಗಿದೆ, ಇನ್ನ ಟೂ ಮಂತ್ಸ್ ತ್ರೀ ಮಂತ್ಸ್ ಒಳಗಡೆ ಓ ಟಿ ಟಿಯಲ್ಲಿ ಚಿತ್ರ ಬರುತ್ತೆ, ಮನೇಲೆ ಕೂತು ಆರಾಮ್ಸೆ ಓ ಟಿ ಟಿಯಲ್ಲಿ ನೋಡ್ತೀವಿ ಅಂತಾರೆ. ಆಗ ಚಿತ್ರಗಳಿಗೆ ಸಮಸ್ಯೆ ಆಗುತ್ತೆ, ಥಿಯೇಟರ್ಗಳಿಗೆ ಸಮಸ್ಯೆ ಆಗುತ್ತೆ. ಈ ತರ ಚಿತ್ರಗಳು ಹದಿನೈದರಿಂದ ಒಂದು ತಿಂಗಳ ಅಂತರದಲ್ಲಿ ರಿಲೀಸ್ ಆದ್ರೆ ಜನಗಳಿಗೆ ನೋಡ್ಲಿಕ್ಕೂ ತುಂಬಾ ಸರಿಯಾಗಿರುತ್ತೆ. ಈಗ ಈ ಚಿತ್ರಗಳಿಗೆ ಬಂಡವಾಳ ಹಾಕಿರೋದು ಒಂದು ಕಡೆ ಆಗಿರ್ಬೋದು, ದೊಡ್ಡ ದೊಡ್ಡ ನಟರು ಅನ್ನೋದು ಒಂದು ಕಡೆ ಆಗಿರ್ಬೋದು. ಆದ್ರೆ ದೊಡ್ಡ ಚಿತ್ರಗಳು ಬಂದಾಗ ಇದನ್ನ ಕ್ಲೀನಾಗೆ ಪ್ಲಾನ್ ಮಾಡಬೇಕಾಗುತ್ತೆ. ಯಾರು ಪ್ರೆಸ್ ಮೀಟ್ ಫಸ್ಟ್ ಮಾಡಿರ್ತಾರೆ, ಯಾವ ಡೇಟಿಗೆ ರಿಲೀಸ್ ಮಾಡ್ತಾ ಇದ್ದಾರೆ, ಅದಾದ ನಂತರ ಸೆಕೆಂಡು ಆ ಡೇಟನ್ನು ಫಿಕ್ಸ್ ಮಾಡೋರು ಥಿಂಕ್ ಮಾಡಬೇಕಾಗುತ್ತೆ. ಆ ಡೇಟಲ್ಲೇ ನಾವು ಕೂಡ ರಿಲೀಸ್ ಮಾಡಿದ್ರೆ ಅದರಿಂದ ಆಗುವಂಥ ಪರಿಣಾಮಗಳು ಏನು ಅಂತ. ಈಗ ಜನರಿಗೂ ಸಮಸ್ಯೆ, ಥಿಯೇಟ್ರವ್ರಿಗೂ ಸಮಸ್ಯೆ, ಹಾಗೂ ಇದಕ್ಕೆ ದೊಡ್ಡ ದೊಡ್ಡ ಬಂಡವಾಳಗಳನ್ನ ಹಾಕಿರ್ತಾರೆ ಅವರು, ಪ್ರೊಡಕ್ಷನ್ ಅವ್ರಿಗೆ ಅವ್ರಿಗೂ ಕೂಡ ತುಂಬಾ ಸಮಸ್ಯೆ ಆಗ್ತವೆ. ಅದಕ್ಕೆ ಈಗ ನೋಡಿ, ಚಿಕ್ಕ ಚಿಕ್ಕ ಚಿತ್ರಗಳು ತುಂಬಾನೇ ಬರ್ತಾ ಇದಾವೆ ಕನ್ನಡದಲ್ಲಿ. ಈಗ ತಿಂಗಳಲ್ಲಿ ನೋಡೋದಾದ್ರೆ ಎಷ್ಟೋ ಚಿತ್ರಗಳು ಬರ್ತಾ ಇದಾವೆ. ಆದ್ರೆ ಜನ ಥಿಯೇಟರ್ ಕಡೆ ಬರ್ತಾ ಇಲ್ಲ. ಎಲ್ಲರ ಎಕ್ಸ್ಪೆಕ್ಟೇಷನ್ ದೊಡ್ಡ ನಟರ ಕಡೆನೇ ಇದೆ. ಸೊ ಹಾಗಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಈ ತರ ದೊಡ್ಡ ನಟರುಗಳು ಚಿತ್ರಗಳು ಅಂದಾಗ ಒಂದು ಪ್ಲಾನ್ ಮಾಡ್ಬೇಕಾಗತ್ತೆ. ಹದಿನೈದರಿಂದ ಒಂದು ತಿಂಗಳ ಅಂತರಗಳನ್ನ ಪ್ಲಾನ್ ಮಾಡ್ಬೇಕಾಗತ್ತೆ. ಆಗ ಮಾತ್ರ ಆ ಚಿತ್ರಗಳು ಗೆಲ್ಲಿಕ್ಕೆ ಸಾಧ್ಯವಾಗುತ್ತೆ. ಬಂಡವಾಳ ಹಾಕಿದಂತ ನಿರ್ಮಾಪಕರಿಗೆ ಒಂದಿಷ್ಟು ಹಣ ಸಿಗುವಂತ ಚಾನ್ಸಸ್ ಇರುತ್ತೆ. ಈ ರೀತಿ ಆಗೋದ್ರಿಂದ ಹಾಕಿರೋ ಬಂಡವಾಳಗಳಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಬಹುಭಾಷೆಗಳಿಂದ ರಿಲೀಸ್ ಮಾಡ್ತಾ ಇರ್ತಾರೆ, ಅವರು ರಿಲೀಸ್ ಮಾಡ್ತಾರೆ, ಇವರು ರಿಲೀಸ್ ಮಾಡ್ತಾರೆ, ಅಲ್ಲೂ ಕೂಡ ಥಿಯೇಟರ್ಗಳು ಸಮಸ್ಯೆ ಆಗುತ್ತೆ. ನಾನು ಮೊದಲೇ ಹೇಳ್ದಂಗೆ ಇದು ಎಲ್ಲಿ ಸಮಸ್ಯೆ ಆಗುತ್ತೆ ಅಂದ್ರೆ, ಜಿಲ್ಲೆಗಳಲ್ಲಿ ಹಾಗೂ ದೊಡ್ಡ ದೊಡ್ಡ ನಗರಗಳಲ್ಲಿ ಸಮಸ್ಯೆ ಆಗಲ್ಲ ಥಿಯೇಟರ್ದು. ಎಲ್ಲಿ ತಾಲೂಕ್ ಲೆವೆಲ್ ಅಲ್ಲಿ ಇರ್ತವೆ ಅಲ್ಲಿ ಒಂದೊಂದೇ ಥಿಯೇಟರ್ ಇರುತ್ತೆ, ಅಲ್ಲಿ ಸಮಸ್ಯೆ ಆಗುತ್ತೆ. ಆ ಥಿಯೇಟರ್ ಅಲ್ಲಿ ಒಂದು ಚಿತ್ರವನ್ನೇ ಮಾತ್ರ ಹಾಕ್ತಾರೆ, ಆಗ ನೋಡೋರು ಇರ್ತಾರೆ. ಈಗ ಉಪೇಂದ್ರ ಅವ್ರ fans, Shivaraj Kumar fans, Sudeep fans, ಈಗಂತಲೂ ರಾಜ್ ಬಿ ಶೆಟ್ಟಿ ಅವ್ರಿಗೂ ಒಂದು ಒಳ್ಳೆ ಒಂದು ನೋಡುವಂತ ವರ್ಗ ಇದೆ. ಈಗ ಈ ತರ ಇರುವಂತಹ ನಾಲ್ಕು ಜನ ಸ್ಟಾರ್ಸ್ಗಳ ಮೂವಿ ಒಂದೇ ದಿನ ಅಂದಾಗ ಅವ್ರು ಯಾವ ಚಿತ್ರವನ್ನ ಆಯ್ಕೆ ಮಾಡ್ಕೋಬೇಕು ಹೇಳಿ? ಅದಕ್ಕೋಸ್ಕರ ನನ್ನ ಒಂದು ಮನಸ್ಸಿನ ಒಂದು ಕಳಕಳಿ ಏನು ಅಂದ್ರೆ, ಈ ತರ ಚಿತ್ರಗಳನ್ನ ವೆಲ್ ಪ್ಲಾನ್ ಮಾಡಿ, ಆ ಮುಂದಿನ ದಿನಗಳಲ್ಲಿ ಕೂಡ ಈ ತರ ದೊಡ್ಡ ಚಿತ್ರಗಳು ಬಂದಾಗ ಇದರ ಸಮಸ್ಯೆ ಆಗದ ರೀತಿ ಮಾಡಿ, ಈ ಸಮಸ್ಯೆನೂ ನೋಡಿ ಆದಷ್ಟು ಟ್ರೈ ಮಾಡಿ ಬಗೆಹರ್ಸಕ್ಕಾದ್ರೆ ಬಗೆಹರಿಸಿ, ಒಂದು ಎರಡು ವಾರಗಳ ಅಂತರ ಇಲ್ಲ ಒಂದು ತಿಂಗಳ ಅಂತರದಲ್ಲಿ ಬರ್ಲಿಕ್ಕೆ ಪ್ಲಾನ್ ಮಾಡಿ. ಆಗ ಜನರಿಗೂ ಕೂಡ ನೋಡ್ಲಿಕ್ಕೆ ಅವಕಾಶ ಆಗುತ್ತೆ. ಕಿಚ್ಚ ಸುದೀಪ್ ಸರ್ ಅವರ ಫಾರ್ಟಿ ಸೆವೆಂತ್ ಮೂವಿ ಇದು. ಮ್ಯಾಕ್ಸ್ ಆದ ನಂತರ ಬಂದಿರೋ ಈ ಮಾರ್ಕ್ ಮೂವಿ. ಇದನ್ನ ವಿಜಯ್ ಕಾರ್ತಿಕೇಯನ್ ಅವರು ಡೈರೆಕ್ಟ್ ಮಾಡಿದ್ದಾರೆ. ಸತ್ಯಜ್ಯೋತಿ ಫಿಲ್ಮ್ಸ್ ಪ್ರೊಡಕ್ಷನ್ ಅಲ್ಲಿ ಇದು ನಿರ್ಮಾಣ ಕೂಡ ಗೊಂಡಿದೆ. ಈಗ ಏನಾಗ್ತಾ ಇದೆ, ಈಗ ಬಂಡವಾಳ ಹಾಕಿರುವಂತವ್ರಿಗೂ ಕೂಡ ಸಮಸ್ಯೆ, ಜನಗಳಿಗೂ ಸಮಸ್ಯೆ, ಥಿಯೇಟರ್ಗವ್ರಿಗೆ ಸಮಸ್ಯೆ. ಯಾಕೆಂದ್ರೆ ಒಂದೇ ದಿನ ದೊಡ್ಡ ಎರಡು ಚಿತ್ರಗಳು ಬಂದ್ರೆ ನೋಡೋರ್ಗೆ ಸಮಸ್ಯೆ ಆಗುತ್ತೆ. ಅದಕ್ಕೆ ಅವರೇ ಬಗೆಹರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಾತಾಡಿ ಯಾವ್ದಾದ್ರು ಒಂದು ಚಿತ್ರ ಹಿಂದೆ ಮುಂದೆ ಫಿಫ್ಟೀನ್ ಡೇಸ್ ಆರ್ ಒಂದು ತಿಂಗಳ ಅಂತರದಲ್ಲಿ ಬಂದ್ರೆ ನೋಡೋಕೆ ಅವಕಾಶ ಸಿಗುತ್ತೆ ಜನಗಳಿಗೆ. ಎರಡೂ ಚಿತ್ರಗಳನ್ನ ನೋಡ್ಲಿಕ್ಕೆ ಜನ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಈ ತರ ಚಿತ್ರಗಳು ಬೇಕು ಅಂತ ತುಂಬಾ ದಿನಗಳಿಂದ ಕಾಯ್ತಾ ಇದ್ರು, ಥಿಯೇಟರ್ನವರು ಕಾಯ್ತಾ ಇದ್ರು. ಅದಕ್ಕೆ ನನ್ನ ಮನಸ್ಸಿನಲ್ಲಿ ಏನ್ ಅನ್ಸುತ್ತಾ ಇದೆ ಅಂದ್ರೆ, ಯಾವ್ದಷ್ಟು ಬೇಗ ಇದರ ಸಮಸ್ಯೆ ಬಗೆಹರಿಲಿ, ಇಲ್ಲ ಅಂದ್ರೆ ಇದು ಡೆಫಿನೆಟ್ಲಿ ಕ್ಲಾಶ್ ಆಗುತ್ತೆ. ಯಾವ್ದಾದ್ರು ಒಂದು ಚಿತ್ರಕ್ಕಷ್ಟೇನೆ ಜನ ಹೋಗ್ತಾರೆ. ಆ ಫ್ಯಾನ್ ಬೇಸ್ ಯಾವುದು ಇರುತ್ತೆ, ಅವರು ಒಂದು ಚಿತ್ರವನ್ನು ಆಯ್ಕೆ ಮಾಡ್ಕೊಳ್ತಾರೆ, ಆ ಚಿತ್ರ ನೋಡ್ತಾರೆ, ಇನ್ನೊಂದು ಚಿತ್ರನ ಕೈ ಬಿಟ್ಬಿಡ್ತಾರೆ. ಸೊ ಆ ಥರ ಆಗಬಾರ್ದು ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೇನೆ. ಇದೇ ರೀತಿ ಹೆಚ್ಚೆಚ್ಚು ಮಾಹಿತಿಗಳಿಗೆ ನೀವು ಈ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೆಚ್ಚು ಮಾಹಿತಿಗಳನ್ನ ಮಾಡಲಿಕ್ಕೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.